ನ್ಯಾಷನಲ್ ಹೆರಾಲ್ಡ್ ಪ್ರಕರಣ, ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯನ್ನ ತರಾಟೆಗೆ ತೆಗೆದುಕೊಂಡ Arnab Goswami.
The Vadra Gandhi dynasty will be officially linked to corruption.
ಅವರಿಬ್ಬರೇನಾದ್ರೂ ಈ ಪ್ರಕರಣದಿಂದ ತಪ್ಪಿಸಿಕೊಂಡ್ರೆ ಇಡೀ ದೇಶದಲ್ಲಿ ಭ್ರಷ್ಟಾಚಾರವನ್ನ ಲೀಗಲೈಸ್ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
These people get away with that, then all corruption should be legalized in this country.
Sonia Gandhi ಮತ್ತು ರಾಹುಲ್ ಗಾಂಧಿ ಮಾಲೀಕತ್ವದ ಯಂಗ್ ಇಂಡಿಯನ್ ಸಂಸ್ಥೆ ಹೇಗೆ ತನ್ನ ಬಂಡವಾಳವನ್ನ ಹೆಚ್ಚಿಸಿಕೊಳ್ತು? ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ತಮ್ಮ ಕರ್ಮವನ್ನ ಅನುಭವಿಸಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ ಅರ್ನಬ್.
Now, Rahul Gandhi, you face your karma.
ನಮಸ್ಕಾರ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಏನು ಅನ್ನೋದು ನಿಮಗೆಲ್ರಿಗೂ ಗೊತ್ತೇ ಇದೆ. ಈ ಪ್ರಕರಣದಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥದ್ದು ಕೂಡ ಇಡೀ ದೇಶಕ್ಕೆ ಗೊತ್ತಿರುವಂತಹ ವಿಚಾರ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಇಡಿ ಪರ ವಕೀಲ ಎಸ್ ವಿ ರಾಜು ವಾದವನ್ನ ಮಂಡಿಸಿ ಆಗಿದೆ. ಸೊ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ನ್ಯಾಷನಲ್ ಹೆರಾಲ್ಡ್ ಮಾಧ್ಯಮ ಸಂಸ್ಥೆಗೆ ಸೇರಿದಂತಹ ಎರಡು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಹೇಗೆ ತಮ್ಮ ಕೈವಶ ಮಾಡಿಕೊಂಡ್ರು ಅನ್ನುವಂತಹ ವಿಚಾರವನ್ನ ರಿಪಬ್ಲಿಕ್ ಟಿವಿಯ editor in chief Arnab Goswami ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇಂತಹ ಭಾರೀ ದೊಡ್ಡ ಭ್ರಷ್ಟಾಚಾರ ಪ್ರಕರಣದಲ್ಲಿ ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಒಂದು ವೇಳೆ ತಪ್ಪಿಸಿಕೊಂಡ್ರೆ ಇಡೀ ದೇಶದಲ್ಲಿರುವಂತಹ ಭ್ರಷ್ಟಾಚಾರ ಪ್ರಕರಣಗಳನ್ನೆಲ್ಲ ಲೀಗಲೈಸ್ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಸೊ ಇಂತಹ ಪರಿಸ್ಥಿತಿಯನ್ನ ತಪ್ಪಿಸಬೇಕು ಅಂತ ಹೇಳಿದ್ರೆ ಅವರಿಬ್ಬರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ Arnab Goswami ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
These people get away with that, then all corruption should be legalized in this country. If these people get away with that, making so much money, ladies and gentlemen, putting in fifty lakhs and getting five, two thousand crores of assets and real estate in return. If these people get away with that, and we allow them to get away with that, then we must recognize that all scams will be considered to be legal in our country now.
Sonia Gandhi ಮತ್ತು ರಾಹುಲ್ ಗಾಂಧಿ ಮಾಲೀಕತ್ವದ ಯಂಗ್ ಇಂಡಿಯನ್ ಸಂಸ್ಥೆ ಹೇಗೆ ತನ್ನ ಬಂಡವಾಳವನ್ನ ಹೆಚ್ಚಿಸಿಕೊಳ್ತು ಅಂತ Arnab Goswami ಅವರು ಹೇಳಿದ್ದಾರೆ ನೋಡಿ.
Now they made a three lakh ninety-nine thousand nine hundred percent gain in capital on investment, and that is what I call a four-letter word in English called S C A M, scam. It is an open and shut case, I agree, because Young Indian Private Limited, seventy-six percent owned by Sonia and Rahul Gandhi, took over A J L for fifty lakh rupees, gaining control of assets of two thousand crores. Now, if either of them can prove that they didn't make that money, I'll take my words back, otherwise they should be in prison.
ಇಷ್ಟೆಲ್ಲ ನಿರ್ಲಜ್ಜತನದಿಂದ ಭ್ರಷ್ಟಾಚಾರವನ್ನ ಮಾಡಿರುವಂತಹ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ತಮ್ಮ ಕರ್ಮವನ್ನ ಅನುಭವಿಸಲೇಬೇಕು ಅಂತ ಹೇಳಿ Arnab Goswami ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
Now, Rahul Gandhi, you face your karma.
You face your karma, Rahul Gandhi, because if you're convicted, you're going to be disqualified, which means the Gandhi dynasty, the Vadra Gandhi dynasty, will be officially linked to corruption.
ಇಂತಹ ಭ್ರಷ್ಟಾಚಾರ ಪ್ರಕರಣ ಹನ್ನೆರಡು ವರ್ಷಗಳಿಂದ ನಡೆದಿರೋದು ನಿಜಕ್ಕೂ ಸೋಜಿಗ. ಅವರಿಬ್ಬರಿಗೂ ಆದಷ್ಟು ಶೀಘ್ರವಾಗಿ ಶಿಕ್ಷೆ ಆಗಬೇಕು ಅಂತ ಹೇಳಿ Arnab Goswami ಆಗ್ರಹಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.